ಏ ಬಪ್ಪಣ್ಣ ನಡೆದನ ತಡನೆ ಮಾಡಲಿಲ್ಲ, ಮಾಯಮ್ಮ ದೇವಿಗೆ ಆಗಲಿಲ್ಲ ಸನುಕೂಲ. ಏ ಮಾತನ ಶರಗ ಮಾರೆ ಮಾಡಿ ಬೇರು ಕೂಡಸನೆ ನನ್ನ ಎದೆ ಹಾಲ. ನೀ ಹೋದ
ನೀ ಹೋದ
ನೀ ಹೋದ ಮ್ಯಾಲ ನನ್ನ ತಮ್ಮ ನನ್ನು ನಿಂದಿರುವಲ್ಲು ಮನಿಯಾಗ ಕಾಲ.
ನನ್ನ ತಮ್ಮನನ್ನು
ನೀ ಹೋದ ಮ್ಯಾಲ ನನ್ನ ತಮ್ಮ ನನ್ನು ನಿಂದಿರುವಲ್ಲು ಮನಿಯಾಗ ಕಾಲ.
ನಾ ಹೋದ ಮ್ಯಾಲ ಏ ಮಾತಿನ ಸೆರಗ ಮರಿ ಮಾಡಿ ಬೀರು ಕುಡಸಿನ
ಕುಡಸಿನ ನನ್ನ ಎದೆ ಹಾಲ.
ನೀವಾದ
ಏ ನೀವಾದ
ನೀವಾದ ಮ್ಯಾಲ ನನ್ನ ತಮ್ಮನಲ್ಲೋ ನಿಂದರವಲ್ಲೋ ಮನಿಯಾಗ ಕಾಲ.
ನಿಂದರವಲ್ಲ ನೀ
ನೀವಾದ ಮ್ಯಾಲ ನನ್ನ ತಮ್ಮ ಬೀರು ನಿಂದರವಲ್ಲೋ ಮನಿಯಾಗ ಕಾಲ.
ಬೇರು ಬಾಪಣ್ಣ ಏಳವ್ಯಾನ ಪೊತ್ತೆಯ ಚೇಲ. ತಂಬಿಗೆ ನೀರು ತೊಂದು ಮಾಡ್ಯಾನು ಮಾರಿ ಮಚ್ಚಲ. ಏ ಬಪ್ಪಣ್ಣ ಇಳವ್ಯಾನ ಹೊತ್ತೆಯ ಚೀಲ. ತೆಂಬಿಗೆ ನೀರು ತಂದು ಮಾಡ್ಯಾನು ಮಾರಿ ಮಜ್ಜಲ. ಆ ಕೊಂಬಳ್ಳಿ ಹಾಸಿ ಕುತ್ತ ಹೊಡೆದು ಚಪ್ಪುಗಾಲ ಮಾಯಕ್ಕ ಮಾಡ್ಯಾಳ ಊಟದ ಅಗಲ.
ಕಂಬಳಿ ಹಾಸಿ ಕುಂತ ಹೊಡೆದ ಚಪ್ಪಗಾಲ ಮಾಯಕ್ಕ ಮಾಡ್ಯಾಳ ಊಟದ ಅಗಲ.
ಆ ಕೊಂಬಳ್ಳಿ ಹಾಸಿ ಕುತ್ತ ಹೊಡೆದ ಚಪ್ಪುಗಾಲ ಮಾಯಕ್ಕ ಮಾಡ್ಯಾಳ ಊಟದ ಅಗಲ.
ಏ ಬಂದದ ಕಾರಣ ಹೇಳೋ ಬಪ್ಪಣ್ಣ, ಜೀವಕ ಸಮದ ನಿಲ್ಲ. ನೀವಾದ ಆ ನೀವಾದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಲ್ಲು ಮನಿಯಾಗ
ನೀ ಹೋದ ಕಾಲ.
ನೀ ಹೋದ ಮ್ಯಾಲ ನನ್ನ ತಮ್ಮ ಬೀರು ನಿಂದ್ರುವಲ್ಲು ಮನಿಯಾಗ ಕಾಲ.
ಏ ಮುತ್ತಿನ ಸರಗ ಮರಿ ಮಾಡಿ ಬೀರು ಕುಡಸಿನ ನನ್ನ ಎದೆಯಾಲ.
ಏ
ಏ ನೀವಾದ ಮ್ಯಾಲ ನನ್ನ ತಮ್ಮನಲ್ಲೋ ಇಂದ್ರವಲ್ಲ ಮನೆಯಾಗ ಕಾಲ. ನೀವಾದ ಮ್ಯಾಲ ನನ್ನ ತಮ್ಮ ಬೀರು ಇಂದ್ರವಲ್ಲ ಮನೆಯಾಗ ಕಾಲ.
ಏ ಬಪ್ಪಣ್ಣ ಎಳವ್ಯಾನ ಬತ್ತಿಯ ಚೀಲ ತಂಬಿಗೆ ನೀರು ತಂದು ಮಾಡ್ಯಾನು ಮಾರಿ ಮಜಲ. ಆ ಮಾಯಕ್ಕ ಮಾಡ್ಯಾಳ ಊಟದ ಅಗಲ, ಬಪ್ಪಣ್ಣ ಕುಂತನ ಕಂಬಳಿ ಮ್ಯಾಲ.
ಅಗಲ ಮಾಯಕ ಮಾಡ್ಯಾಳ ಊಟದ ಅಗಲ, ಬಪ್ಪಣ್ಣ ಕೂತನ ಕಂಬಳಿ ಮ್ಯಾಲ.
ಏ ಬಂದದ ಕಾರಣ ಹೇಳೋ ಬಪ್ಪಣ್ಣ, ಜೀವಕ ಸಮದ ಇಲ್ಲ. ನೀ ಹೋದ ಆ ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಲ್ಲು ಮನಿಯಾಗ ಕಾಲ.
ನೀ ಹೋದ ಮನೆಯಾಗ ಕಾಲ.
ಆ ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಲ್ಲು ಮನಿಯಾಗ ಕಾಲ.
ಏ ಮುತ್ತಿನ ಸರಗ ಮರಿ ಮಾಡಿ ಬೇರು ಕುಡಸಿನ ನನ್ನ ಎದೆ ಹಾಲ. ನೀವಾದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ಲ ಮನೆಯಾಗ ಕಾಲ. ನೀವಾದ ಮ್ಯಾಲ ನನ್ನ ತಮ್ಮ ಬೇರು ನಿಂದ್ರವಲ್ಲ ಮನೆಯಾಗ ಕಾಲ.
ಹಾಡದ್ರ ಹಾಡ್ ಹೆಂಗ ಆಗ್ಬೇಕಂದ್ರ ಮುತ್ತು ಉದುರಿ ಬಿದ್ದಂಗ ಆಗ್ಬೇಕು.
ಹೌದ್ ಹೌದ್. ಆರು ವರ್ಷನ ಕೂಸಿಗೆ ಹಿಡ್ಕೊಂಡ್ ಅರವತ್ತು ವರ್ಷನ ಮುದುಕರ್ತನ ತಲ್ಯಾಗ ಗುಯ್
ಅಂತ ಕೇಳ್ಬೇಕು ಚಂದ.
ನಿತ್ಯ ಗಣ್ಣ ಕುಯ್ ಅನ್ಬೇಕದು.
ಹಾ.
ಹೌದ್.
ಕಚ್ಚಿ ಬಿಚ್ಚಿ ಹಾಡ್ದೇವಪ್ಪ ಅಂದ್ರ ನಮಗ ನಮಗ ಶಾಣ್ಯರ್ನಲ್ಲ ಹುಚ್ಚರಂತಾರ.
ಖಾರ ಕುಡ್ದಂಗ ಡಾಗ ಡಾಗ. ಹೌದ್ ಹೌದ್ ಹೌದ್.
ಅಕ್ಷರ ಸ್ಪಷ್ಟವಾಗಿ ನಾವು ಏನ್ ಹಾಡ್ತೀವಿ ಅನ್ನಂತ ಜನಕ್ಕ ತಿಳಿಬೇಕು.
ಸ್ವಚ್ಛಂಗೆ ಬಿಚ್ಚಿ ತಿಳಿಬೇಕು.
ಚಂದಗೆ ತಿಳಿವಂಗ ಹಾಡ್ದಿ ಅಂದ್ರ ಇವತ್ತ ಮಗ ಅಂತೀನಿ ನಿನಗ.
ಅಗದಿ ತಿಂಡಿಲೆ ಗಂಡಕ್ಕ ಮಣಗಂಡ ಬಿರುಸಲೆ ಸರಣಂಗ ಶಾವಣಂಗ ಹೋಗ್ಬೇಕದು.
ಶಿಸ್ತನಿಗೆ ಚೊಚ್ಚ ತಿಳಿಯಂಗ ಪದ್ದ ಸಿರಿ ಮ್ಯಾಲ ಇವತ್ತ ತಂದಿ ಜೋಡಿ ನೀ ಕಾರ್ಯಕ್ರಮ ಮಾಡ್ದಿ ಮಗ ಅಂತೀನಿ, ಇಲ್ಲಂದ್ರ ಹುಚ್ಚು ಸುಳಿ ಮಗ ನಮಗಾತ ನಿನಗ.
ಹೌದು, ಮಗ ಅಲ್ರಿ ಇವ್ರು. ಹ್ಮ್, ಮಕ್ಕಳಲ್ರಿ ಇವ್ರು. ಹ್ಮ್, ಇಲ್ಲ ಅದನ್ನ ಬಾರದು ಮುಂದಿಂದು ಮಂತ್ರ ಬಾಧಕದ.
ಮಂಗ್ಯನ ಮಗ ಏನು?
ಹ್ಮ್
ಮುಂದಿನ ಸಂದಿಗೆ ಬಂದು ಕಚ್ಚಿ ಬಿಚ್ಚಿ ಕುಣಿ ಕೆಲಸ ಇಲ್ಲ.
ಹೌದ್. ಹಚ್ಚಿ ಪಿಚ್ಚಿ
ಇಲ್ಲ ಕುಣಿತಿದ್ರೆ ಕುಣಿ, ನನಗೇನ್ ಮಾಡುದು?
ಅದಕ್ಕ ನಮ್ಮ ಮನುಗುಳ ಆಕಾಶನ ಒಂದು ಭಜನಾದಾಗ ಹಾಡಿನ ಕರೆ ಅದನ್ನ ಇಲ್ಲಿ ಹಾಡಬಾರ್ದು.
ಹಾ, ನೀ ಏನೇ ಕುಣಿ ಹೆಂಗೆ ಮಾಡು, ಅಕ್ಷರ ಸ್ಪಷ್ಟವಾಗಿ ತಿಳಿಬೇಕು,
ಹೌದ್ ಹೌದ್ ಹೌದ್.
ತಾಳನಾಗಿರ್ಬೇಕು, ಅಕ್ಷರ ಸ್ಪಷ್ಟವಾಗಿ ತಿಳಿಬೇಕು.
ತಿಳಿಬೇಕು ಸ್ವಚ್ಛಂಗೆ.
ಅಂದ್ರ ಅವ್ರು ರೊಕ್ಕ ಕೊಟ್ಟಿದ್ಕ ನಾವು ಹಾಡಿದಕ್ಕ ಸ್ವಾರ್ಥ ಆತದ.
ಹೌದ್ ಹೌದು. ನೀವು ಹಾಡದಕ್ಕೂ ಸ್ವಾರ್ಥಕ ಆಕದ.
ನಿನ್ನಂಗ್ ಕುಣದ್ ನಿನ್ನ ನಿನ್ನ ನನ್ಗ ಕುಣಿಲಕ್ ಬರ್ತದ, ಆದ್ರ ಅಲ್ಲ ದಗದ.
ಹ್ಮ್ ಹೌದು
ನಾವು ಹೆಂಗ ಆತದ ಗೊತ್ತನು? ಹುಚ್ಚಿ ಜೋಡಿ ಕೂಡಿ ಹುಚ್ಚದಂಗ ಆತದ.
ಹೌದ್ ಹೌದ್ ಹೌದು.
ಇವತ್ತ ರಾತ್ರಿ ಮುಗಿಸಿ ಹೊತ್ತು ಹೊಂಟಸೋದ್ ಹೆಂಗತ್ ನಾ ಅದು ವಿಚಾರ ಮಾಡ್ಲಾಕತ್ತೀನಿ.
<laughs> ಹೌದೌದು, ಕರೆ ಅದ್ರ ಮಾತ್ರಿ.
ಈ ಮಗನ ಜೋಡಿ ಹಾಡ್ಕಿ ರಾತ್ರಿ ಮುಗಿಸಿ ಹೊತ್ತು ಹೊಂಟ ಹೊತ್ತ ಹೆಂಗ್ ಹೊಂಡಸ್ಲಿ ದೇವ್ರೇ ಲಗತ್ತೀನಿ ನಾ.
ಹೌದ್ ಹೌದು.
ಹಾ, ಇದ್ದ ಪದ ಎಲ್ಲ ನೆನಪಾರಿ ಹೋಗ್ಯಾವ ನನಗೆ ಇವತ್ತು.
ಇವ್ ಯಾರ್ ನೋಡ್ರಿ? ನಿ- ನಿಮ್ ಮಗನ್ ನೋಡಿ.
ನನ್ನ ಮಗನ್ ನೋಡಿ
ಹೌದ್ ಹೌದು.
ಇರ್ಲಿ. ಚಂದನಗಿರಿಯಾಗ ಹಬ್ಬದ ಹವಸಿಲ್ಲ, ಆ ನೀ ಬರಲಿಕ್ಕ ಹಬ್ಬ ನಡಿದಿಲ್ಲ. ಏ ಮಾಯವ್ ನಮ್ಮ ಮನಸ ಆಗ್ಯದ ಕಲ್ಲ, ತಲಿ ಮ್ಯಾಲ ಕಡದ ಬಿದ್ದಂಗ ಮುಗುಲ.
ಮಾಯವನ ಮನಸ ಆಗ್ಯದ ಕಲ್ಲ, ತಲೆ ಮ್ಯಾಲ ಕಡದ ಬಿದ್ದಂಗ ಮುಗಿಲ.
ಆಗ್ಯದ ತಲೆ ಕಡದು ಹೆತ್ತಂಗ ಮುಗಿಲ.
ಏ ಯರವರ ತಮ್ಮ ಪರವರ್ಗೆ ಬಂದು ಬೀರಪ್ಪಯಕ ಬರಲಿಲ್ಲ.
ಏನ್ ಕಡ್ತೋ
ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ಲು ಮನಿಯಾಗ ಕಾಲ.
ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಲ್ಲು ಮನಿಯಾಗ ಕಾಲ.
ಮನಿಯಾಗ ಕಾಲ.
ಏ ಮುತ್ತಿನ ಜರಗ ಮರಿ ಮಾಡಿ ಬೀರು ಕುಡಸಿನ ನನ್ನ ಎದೆ ಹಾಲ. ನೀ ಹೋದ ಮ್ಯಾಲ ನನ್ನ ತಮ್ಮ ನಾನು ನಿಂದ್ರವಲ್ಲೋ ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮ ಬೇರು ನಿಂದ್ರವಲ್ಲೋ ಮನೆಯಾಗ ಕಾಲ.
ಏ ಚಂದನ ಗೆರೆಯಾಗ ಹಬ್ಬದ ಹವಸಿಲ್ಲ, ಆ ನೀ ಬರಲಿಕ್ಕ ಹಬ್ಬ ನಡಿದಿಲ್ಲ. ಏ ಮಾಯವ್ನ ಮನಸ್ಸ ಆಗ್ಯದ ಕಲ್ಲ, ತಲಿ ಮ್ಯಾಲ ಕಡದ ಬಿದ್ದಂಗ ಮುಗುಲ.
ಹೌದು ಹೌದು. ಮಾಯವನ ಮನಸ ಆಗ್ಯದ ಕಲ್ಲ, ತಲೆ ಮ್ಯಾಲ ಕಡದು ಬಿದ್ದಂಗ ಮುಗಿಲ.
ಏ ಯರವರ ತಮ್ಮ ಪರವರ್ಗೆ ಬಂದೆ ಬೀರಪ್ಪ ಯಾಕ ಬರಲಿಲ್ಲ? ನೀ ಹೋದ ಹಾ ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಲ್ಲು ಮನಿಯಾಗ ಕಾಲ.
ನನ್ನು ಯಗ ಕಾಲ
ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಲ್ಲು ಮನಿಯಾಗ ಕಾಲ.
ಯಗ ಕಾಲ.
ಏ ಮುತ್ತಿನ ಜರಗ ಮರಿ ಮಾಡಿ ಬೀರು ಕುಡಸಿನ ನನ್ನ ಎದೆ ಹಾಲ. ನೀ ಹೋದ ಮ್ಯಾಲ ನನ್ನ ತಮ್ಮ ನಾನು ನಿಂದ್ರವಲ್ಲೋ ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮ ಬೇರು ನಿಂದ್ರವಲ್ಲೋ ಮನೆಯಾಗ ಕಾಲ.
ಏ ರುದ್ದರ ಭೂಮಿ ಎತ್ತ ಕೆಟ್ಟ ಜಂಗಾಲ, ಆ ಆರಣದಾಗ ಕಳಿತಿದ್ದೀನಿ ಕಾಲ. ಏ ಮಶಾನ ಭೂಮಿ ಎತ್ತು ಕೆಟ್ಟ ಜಂಗಾಲ, ಆ ಕಂಚಳ ಮರದಾಗ ಕಳಿತಿದ್ದೀನಿ ಕಾಲ. ಏ ತಣ್ಣನ ಗಾಳಿಗೆ ಆಯಿ ತಾಯಿ ಹಂಬಲ, ಬೀರಪ್ಪ ಅಳತಿದ್ದ ಅಳತೀನೇ ಇಲ್ಲ.
ತಣ್ಣನ ಗಾಳಿಗೆ ಆಯಿ ತಾಯಿ ಹಂಬಲ, ಬೀರಪ್ಪ ಅಳತಿದ್ದ ಅಳತೀನೇ ಇಲ್ಲ.
ಏ ಮನಕ ಮಗನಂದು ಜನಕ ತಮ್ಮನೆಂದು ಮಾಡಿದ ಕುನ ಹಿಡಿಲಿಲ್ಲ.
ಇಲ್ಲ.
ನೀ ಹೋದ ಆ ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಲ್ಲು ಮನಿಯಾಗ ಕಾಲ.
ಏ
ನೀ ಹೋದ ಮ್ಯಾಲ ನನ್ನ ತಮ್ಮ ಬೀರು ನಿಂದ್ರುವಲ್ಲು ಮನಿಯಾಗ ಕಾಲ.
ನಿಂದ್ರುವಲ್ಲು ಮನಿಯಾಗ ಕಾಲ.
ಮುತ್ತಿನ ಸೆರಗ ಮರಿ ಮಾಡಿ ಬೀರು ಕುಡಸಿನ ನನ್ನ ಎದೆ ಹಾಲ. ನೀ ಹೋದ ನೀ ಹೋದ ಮ್ಯಾಲ ನನ್ನ ತಮ್ಮನಲ್ಲೋ ನಿಂದ್ರವಲ್ಲೋ ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನಲ್ಲೋ ನಿಂದ್ರವಲ್ಲೋ ಮನೆಯಾಗ ಕಾಲ.
ಏ ರುದ್ದರ ಭೂಮಿ ಎತ್ತು ಕೆಟ್ಟ ಜಂಗಾಲ, ಆ ಆಲದ ಮರದಾಗ ಕಳಿತಿದ್ದ ಇವ ಕಾಲ. ಆ ಮಶಾನ ಭೂಮಿ ಎತ್ತು ಕೆಟ್ಟ ಜಂಗಾಲ,
ಓ
ಆ ಆಲದ ಮರದಾಗ ಕಳಿತಿದ್ದ ಇವ ಕಾಲ.
ಕಾಲ.
ಆ ತಣ್ಣನ ಗಾಳಿಗೆ ಐತಾಯಿ ಹಂಬಲ, ಬೀರಪ್ಪ ಅಳತಿದ್ದ ಅಳತೀನೇ ಇಲ್ಲ.
ತಣ್ಣನ ಗಾಳಿಗೆ ಆಯಿ ತಾಯಿ ಹಂಬಲ, ಬೀರಪ್ಪ ಅಳತಿದ್ದ ಅಳತೀನೇ ಇಲ್ಲ.
ಏ ಮಗನ ಮನಕ ಮಗನಾಗಿ ಜನಕ ತಮ್ಮನನ್ನ ಮಾಡಿದ ಕುನ ಹಿಡಿಲಿಲ್ಲ.
ಇಲ್ಲ.
ನೀ ಹೋದ ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಲ್ಲು ಮನಿಯಾಗ ಕಾಲ.
ಏ
ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರುವಲ್ಲು ಮನಿಯಾಗ ಕಾಲ.
ಮುತ್ತಿನ ಸೆರಗ ಮರಿ ಮಾಡಿ ಬೀರು ಕುಡಸಿನ ನನ್ನ ಎದೆ ಹಾಲ. ನೀ ಹೋದ ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ಲೋ ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ಲೋ ಮನೆಯಾಗ ಕಾಲ.
ಏ ಕಣ್ಣೀರಾಗ ಕೈ ತೊಳಿಯಾಕ ನನ್ನ ಕಳಸಿ ಕುಂತಿ, ಹೊಸದಾಗಿ ಹಾ ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತಿ.
ಏ ಗೆಳತಿ
ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತೆ.
ನನಗ ಬರೇ ನಿನ್ನ
ಏ ಮುತ್ತಿನ ಸೆರಗ ಮರಿ ಮರಿ ಬೀರು ಕುಡಸಿನ ನನ್ನ ಎದೆ ಹಾಲ.
ಆ
ನೀ ಹೋದ ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ಲೋ ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ಲೋ ಮನೆಯಾಗ ಕಾಲ.
ಹೇ ಅಕ್ಕ ತಮ್ಮನ ಜಗಳದ ಮ್ಯಾಲ ಆ ಬೀರುಗು ಕೊಟ್ಟಿನ ಕುರಿಯಾಗ ಪಾಲ.
ಪಾಲ.
ಏ ಅಕ್ಕ ತಮ್ಮನ ಜಗಳದ ಮ್ಯಾಲ ಆ ಬೀರುಗು ಕೊಟ್ಟಿನ ಕುರಿಯಾಗ ಪಾಲ. ಹರಿಯಾಣದಂದು ತಂದು ತೊಟ್ಟಿಲ ಎತ್ತಿ ಎದಿ ಹಚ್ಚಿ ಕುಡಿಸೀನಿ ಹಾಲ.
ಆರ್ಯಾಣದಂದು ತಂದು ತ್ವಾಟಿಲ ಎತ್ತಿ ಎದಿ ಹಚ್ಚಿ ಕುಡಸಿನಿ ಹಾಲ.
ಏ ಮನಸ್ಸಿಗೆ ಪೆಟ್ಟ ಆಗ್ಯದ ಬಪ್ಪಣ್ಣ ಹೊಳ್ಳಿ ಹೋಗೋಣ ಬರುತ್ತಿಲ್ಲ. ನೀ ಹೊಲ ಹಾ ನೀ ಹೊಲ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲು ಮನಿಯಾಗ ಕಾಲ.
ಏ
ನೀ ಹೊಲ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲು ಮನಿಯಾಗ ಕಾಲ.
ನಿಂದ್ರವಲ್ಲು ಮನೆಯಾಗ ಕಾಲ.
ಏ ಮುತ್ತಿನ ಸರಗ ಮರಿ ಮರಿ ಬೀರು ಕುಡಸಿನ ಎದೆ ಹಾಲ. ನೀ ಹೋದ ನೀ ಹೋದ ಮ್ಯಾಲ ನನ್ನ ತಮ್ಮನನು ನಿಂದ್ರವಲ್ಲೋ ಮನೆಯಾಗ ಕಾಲ.
ಏ ನಿಂದ್ರವಲ್ಲು
ನೀ ಹೋದ ಮ್ಯಾಲ ನನ್ನ ತಮ್ಮ ಬೀರು ನಿಂದ್ರವಲ್ಲೋ ಮನೆಯಾಗ ಕಾಲ.
ಏ ಅಕ್ಕ ತಮ್ಮನ ಜಗಳದ ಮ್ಯಾಲ ಆ ಬೀರುಗು ಕೊಟ್ಟಿನ ಕುರಿಯಾಗ ಪಾಲ.
ಆ ಪಾಲ.
ಹರಿಯಾಣದಂದು ತಂದು ತೊಟ್ಟಿಲ ಎತ್ತಿ ಎದಿ ಹಚ್ಚಿ ಕುಡಿಸೀನಿ ಹಾಲದ.
ಸಿನಿ ಹಾಲ ಆರ್ಯಾಣದಂದು ಪಾಟೀಲ ಎತ್ತಿ ಎದಿ ಹಚ್ಚಿ ಕುಡಿಸಿನಿ
ತಂದು ತಂದು ಪಾಟೀಲ ಎತ್ತಿ ಎತ್ತಿ ಕುಡಸೀನಿ
ಏ ಮನಕ ಮಗನಂದು ಜನಕ ತಮ್ಮನನ್ನು ಮಾಡಿದ ಕುನ ಹಿಡಿಲಿಲ್ಲ.
ಹಾಲ. ಹಿಡಿಲಿಲ್ಲ
ನೀ ಹೋದ ಹಾ ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ಲು ಮನಿಯಾಗ ಕಾಲ.
ತಮ್ಮ
ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ಲು ಮನಿಯಾಗ ಕಾಲ.
ಮನನು ನಿಂದ್ರವಲ್ಲು ಮನೆಯಾಗ ಕಾಲ.
ಮುತ್ತಿನ ಸರಗ ಮರಿ ಮರಿ ಬೀರು ಕೊಡಸಿನು ನನ್ನ ಎದೆ ಹಾಲ. ನೀ ಹೋದ ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ಲೋ ಮನೆಯಾಗ ಕಾಲ.
ನಿಂದ್ರವಲ್ಲು
ನೀ ಹೋದ ಮ್ಯಾಲ ನನ್ನ ತಮ್ಮ ಬೀರು ನಿಂದ್ರವಲ್ಲೋ ಮನೆಯಾಗ ಕಾಲ.
ಏ ಬಪ್ಪಣ್ಣ ನಡೆದನ ತಡನೆ ಮಾಡಲಿಲ್ಲ. ಆ ಮಾಯಮ್ಮ ದೇವಿ ಆಗಲಿಲ್ಲ ಸನ್ಕೂಲ.
ಕೂಲ
ಏ ಬಪ್ಪಣ್ಣ ನಡೆದನ ತಡನೆ ಮಾಡಲಿಲ್ಲ. ಆ ಮಾಯಮ್ಮ ದೇವಿ ಆಗಲಿಲ್ಲ ಸನ್ಕೂಲ.
ತನಕೂಲ
ಏ ಹೊಳಿ ಬಂದು ಬಪ್ಪಣ್ಣ ಹೇಳಿದ ಎಲ್ಲ ನೀ ಹೋಗು ತನಕ ಅಕ್ಕ ಬರುದಿಲ್ಲ.
ಹೊಳ್ಳಿ ಹೋಗು ಹೇಳಿ ಅನ್ನೋಗೆಲ್ಲ ನೀ ಹೋಗು ತನಕ ಅಕ್ಕ ಬರುದಿಲ್ಲ.
ಹೊಳೆ ಬಂದು ಬಪ್ಪಣ್ಣ ಹೇಳಿದೋ ಎಲ್ಲ ನೀ ಹೋಗು ತನಕ ಅಕ್ಕ ಬರುದಿಲ್ಲ.
ಆ ಹೊಳಿ ಹೋಗಿ ಬಪ್ಪಣ್ಣ ಹೇಳಿದ ಎಲ್ಲ ನೀ ಹೋಗು ತನಕ ಅಕ್ಕ ಬರುದಿಲ್ಲ.
ಏ ಮುಂದೆ
ಮುಂದಿನ ಸಂಧೆಗೆ ಬೀರ್ದೇವ್ರ ಬರುವುದು ಕೊಕ್ಕ ಕುದುರೆಯ ಮ್ಯಾಲ.
ಮ್ಯಾಲ.
ನೀ ಹೊದ ಹಾ ನೀ ಹೊದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ಲು ಮನಿಯಾಗ ಕಾಲ.
ಏ
ನೀ ಹೊದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ಲು ಮನಿಯಾಗ ಕಾಲ.
ಮುತ್ತಿನ ಮರಿ ಮರಿ ಬೀರು ಕುಡಸಿನ ನನ್ನ ಎದೆ ಹಾಲ. ನೀ ಹೋದ ನೀ ಹೋದ ಮ್ಯಾಲ ನನ್ನ ತಮ್ಮ ಗೆಳತಿ ನಿಂದ್ರವಲ್ಲ ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮ ಬೇರು ನಿಂದ್ರವಲ್ಲ ಮನೆಯಾಗ ಕಾಲ.
ಏ ಬಪ್ಪಣ್ಣ ನಡೆದನ ತಡನೆ ಮಾಡಲಿಲ್ಲ, ಮಾಯಮ್ಮ ದೇವಿಗೆ ಆಗಲಿಲ್ಲ ಸನುಕೂಲ. ಹೊಳೆ ಬಂದು ಬಪ್ಪಣ್ಣ ಹೇಳಿದ ಎಲ್ಲ, ನೀ ಹೋಗು ತನಕ ಅಕ್ಕ ಬರುದಿಲ್ಲ.
ಹೊಳಿ ಬಪ್ಪಣ್ಣ ಹೇಳಿದೋ ಎಲ್ಲ, ನೀವು ಹೋಗು ತನಕ ಅಕ್ಕ
ಹೊಳೆ ಬಂದು ಬಪ್ಪಣ್ಣ ಹೇಳಿದ ಎಲ್ಲ, ನೀ ಹೋಗು
ಏ ಮುಂದಿನ ಸಂಧಿಗೆ ಬೀರ್ದೇವ್ರ ಬರುವುದು ಕೊಟ್ಟ ಕುದುರೆಯ ಮ್ಯಾಲ.
ಬರುದಿಲ್ಲ.
ನೀ ಹೋದ ಹಾ ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರಬಲ್ಲು ಮನಿಯಾಗ ಕಾಲ.
ಕಾಲ
ನೀ ಹೋದ ಮ್ಯಾಲ ನನ್ನ ತಮ್ಮ ಬೀರು ನಿಂದ್ರಬಲ್ಲು ಮನಿಯಾಗ ಕಾಲ.
ಆ ಆ
ಮುತ್ತಿನ ಜರಗ ಮರಿ ಮರಿ ಬೀರು ಕುಡಸಿರಿ ನನ್ನ ಎದೆ ಹಾಲ. ನೀ ಹೋದ ನೀ ಹೋದ ಮ್ಯಾಲ ನನ್ನ ತಮ್ಮ ಬೀರು ನಿಂದ್ರವಲ್ಲ ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮ ಬೀರು ನಿಂದ್ರವಲ್ಲ ಮನೆಯಾಗ ಕಾಲ.
ಏ ಸಿಂದಿಗೆ ಊರಿಗೆ ಬಿಜಾಪುರ ಜಿಲ್ಲಾ, ಆ ಹಗ್ಗೇರಿ ಸುತ್ತನು ಆದ ನಮ್ಗ ಬೆಂಬಲ. ಏ ಸಿಂದಿಗೆ ಊರಿಗೆ ಬಿಜಾಪುರ ಜಿಲ್ಲಾ, ಆ ಹಗ್ಗೇರಿ ಸುತ್ತನು ಆದ ನಮ್ಗ ಬೆಂಬಲ. ಏ ಎಟ್ಟಂತ ಹೊಗಳಲಿ ಗುರುವೆ ನಿನ್ನ ಲೀಲಾ, ನಿನ್ನ ನಂಬಿದವರಿಗೆ ಇಲ್ಲ ಹೊಟ್ಟೆ ಸೋಲ.
ಎಷ್ಟಂತ ಹೊಗಳಲಿ ಗುರುವೇ ನಿನ್ನ ಲೀಲಾ, ನಿನ್ನ ನಂಬಿದವರಿಗೆ ಇಲ್ಲ ಒಟ್ಟ ಸೋಲ.
ಏ ಭೂತಾಳಿ ಮಸ್ತಾರ ಬರ್ದಂತ ಕ್ಯಾಲಿ ಜಗದಾಗ ಆಗ್ಯಾವ ಮಿಗಿಲ.
ಹೋಗಿಲ್ಲ.
ನೀ ಹೋದ ಹಾ ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲು ಮನಿಯಾಗ ಕಾಲ.
ಆ ಆ
ನೀ ಹೋದ ಮ್ಯಾಲ ನನ್ನ ತಮ್ಮ ಬೀರು ನಿಂದ್ರವಲು ಮನಿಯಾಗ ಕಾಲ.
ಮನೆಯಾಗ ಕಾಲ.
ಮುತ್ತಿನ ಜರಗ ಮರಿ ಮರಿ ಬೀರು ಕುಡಸಿರೋ ನನ್ನ ಎದೆ ಹಾಲ. ನೀ ಹೋದ ನೀ ಹೋದ ಮ್ಯಾಲ ತಮ್ಮ ಬೀರು
ನೀವಾದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ಲ ಮನೆಯಾಗ ಕಾಲ.
ನೀ ಹೋದ ಮ್ಯಾಲ ತಮ್ಮ ಬೀರು ನಿಂದ್ರವಲ್ಲ ಮನೆಯಾಗ ಕಾಲ.
ನೀವಾದ ಮ್ಯಾಲ ನನ್ನ ತಮ್ಮನನ್ನು ಮನೆಯಾಗ ಕಾಲ.
ಏ ಕಣ್ಣೀರಾಗ ಕೈ ತೊಳಿಯಾಕ ನನ್ನ ಕಳಸಿ ಕುಂತಿ, ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತಿ.
ಗೆಳತಿ.
ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತಿ.
ಏ ಮುತ್ತಿನ ಜರಗ ಮರಿ ಮರಿ ಬೀರು ಕುಡಸಿನ ನನ್ನ ಎದೆ ಹಾಲ. ನೀ ಹೋದ ಮ್ಯಾಲ ನನ್ನ ತಮ್ಮನನ್ನು ನಿಂದ್ರವಲ್ಲ ಮನೆಯಾಗ ಕಾಲ. ನೀ ಹೋದ ಮ್ಯಾಲ ನನ್ನ ತಮ್ಮ ಬೀರು ನಿಂದ್ರವಲ್ಲ ಮನೆಯಾಗ ಕಾಲ.